ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi.
ಬಂಧುಗಳೇ, ಕೈಲಾಸ ಪರ್ವತದ ನಿಗೂಢತೆಯನ್ನ, ರಹಸ್ಯವನ್ನ ಇವತ್ತು ಕೂಡ ಭೇದಿಸೋಕೆ ವಿಜ್ಞಾನಿಗಳೇ ಹೆದರುತ್ತಾರೆ. ಅತ್ಯಂತ ಎತ್ತರದ ಶಿಖರ ಮೌಂಟ್ ಎವರೆಸ್ಟನ್ನ ಹತ್ತಿದವರು ಕೂಡ ಕೈಲಾಸ ಪರ್ವತವನ್ನ ಹತ್ತೋ ಯೋಚನೆ ಕೂಡ ಮಾಡೋದಿಲ್ಲ. ಆಗಿನ ಕಾಲದಲ್ಲಿ ಕೆಲವು ಸಾಧು ಸಂತರು ಕೈಲಾಸ ಪರ್ವತದ ಕಡೆ ಹೋದ್ರು ಅನ್ನೋ ಸಂಗತಿ ಬಿಟ್ರೆ ಅದನ್ನ ಹತ್ತಿದ್ರು ಅನ್ನೋ ಯಾವುದೇ ಪುರಾವೆಗಳಿಲ್ಲ. ಆದರೆ ಇತಿಹಾಸವನ್ನ ಪರಿಶೀಲನೆ ಮಾಡಿದ್ರೆ ಒಬ್ಬ ಸಂತ ಆ ಮಹಾ ಕೈಲಾಸ ಪರ್ವತವನ್ನ ಏರಿದ್ದ, ಹಾಗೆ ಅಲ್ಲೇನಿದೆ ಅನ್ನೋದನ್ನ ತನ್ನ ಶಿಷ್ಯರಿಗೆ ಹೇಳಿದ್ದ ಅನ್ನೋ ಉಲ್ಲೇಖಗಳಿವೆ. ಆ ನಿಗೂಢ ರಹಸ್ಯವನ್ನ ಭೇದಿಸಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಹಿಡಿದ ಆ ಸಂತ ಯಾರು, ಅವನ ಹಿನ್ನೆಲೆ ಏನು, ಕೈಲಾಸ ಪರ್ವತದಲ್ಲಿ ನಿಜಕ್ಕೂ ಏನಿದೆ ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಅದನ್ನ ಮರಿಬೇಡಿ. ನೇಪಾಳದ ಪಕ್ಕದಲ್ಲಿರೋ ಚೀನಾದ ಒಂದು ಪ್ರಾಂತ್ಯ tibet. ಈ tibet ನಲ್ಲಿ ಅತಿ ಹೆಚ್ಚಿನ ಬೌದ್ಧರು ವಾಸ ಮಾಡ್ತಾರೆ. ಅಲ್ಲಿನ ಒಬ್ಬ ಸಂತ ಮಹಾಪುರುಷ milarepa. ಮಿಲರೇಪನನ್ನ ಕೊಲೆಗಾರ, ಸರಣಿ ಕೊಲೆಗಡುಕ ಅಂತಾನೂ ಕರೆದ್ರು. ಅದು ಯಾಕೆ ಅಂತ ನಿಮಗೆ ಮುಂದೆ ತಿಳಿಯುತ್ತೆ. ಮಿಲರೇಪನ ಆರಂಭಿಕ ಹೆಸರು ತುಪಾಗ. ಕ್ರಿಸ್ತಶಕ 1052ರಲ್ಲಿ tibet ನ ಆಗರ್ಭ ಶ್ರೀಮಂತರ ಕುಟುಂಬವೊಂದರಲ್ಲಿ ಹಿರಿಯ ಮಗನಾಗಿ ಜನಿಸಿದ milarepa ಅತ್ಯಂತ ಸ್ಫುರದ್ರೂಪಿ ಯುವಕನಾಗಿದ್ದ. ರಾಜವೈಭೋಗದಲ್ಲೇ ಬೆಳೆದ ಅವನು 7 ವರ್ಷ ಚಿಕ್ಕವನಾಗಿದ್ದಾಗ ಅವನ ತಂದೆ ಸಾವನ್ನಪ್ತಾರೆ. ಅವರ ಆಸ್ತಿಪಾಸ್ತಿಗಳೆಲ್ಲ ಅವರ ಚಿಕ್ಕಪ್ಪನ ಅಧೀನಕ್ಕೆ ಬರ್ತವೆ. ತನ್ನ ಚಿಕ್ಕಪ್ಪ ಚಿಕ್ಕಮ್ಮ ತನ್ನ ತಾಯಿಗೆ ತನಗೆ ವಂಚನೆ ಮಾಡೋಕೆ ಶುರು ಮಾಡಿ ಅವರಿಂದ ಎಲ್ಲವನ್ನ ಕಸಿದುಕೊಂಡು ಕೊನೆಗೆ ಅವರನ್ನ ಮನೆಯಿಂದ ಆಚೆ ಹಾಕ್ತಾರೆ. milarepa ಮತ್ತು ಅವನ ತಂಗಿ ತಾಯಿ ಗುಡಿಸಲಲ್ಲಿ ವಾಸ ಮಾಡ್ತಾರೆ. ತನಗೆ ಮೋಸ ಮಾಡಿದವರನ್ನೆಲ್ಲ ಪಾಠ ಕಲಿಸೋಕೆ, ಸೇಡು ತೀರಿಸಿಕೊಳ್ಳೋಕೆ milarepa ಮಾಟ ಮಂತ್ರ ವಾಮಾಚಾರ ಕಲಿಯೋಕೆ ಪ್ರಾರಂಭ ಮಾಡ್ತಾನೆ. ತನಗೆ ಮೋಸ ಮಾಡಿದ ತನ್ನ ಚಿಕ್ಕಪ್ಪನ ಕುಟುಂಬವನ್ನೇ ಸರ್ವನಾಶ ಮಾಡ್ತಾನೆ. ಹಾಗೆ ಅನೇಕ ಜನರನ್ನ ತನ್ನ ತಂತ್ರಶಕ್ತಿಯಿಂದ ಕೊಂದು ಹಾಕ್ತಾನೆ. ಅದಾದ ಮೇಲೆ ಮಿಲರೇಪನಿಗೆ ತನ್ನ ತಪ್ಪಿನ ಅರಿವಾಗಿ ಅನೇಕ ವರ್ಷಗಳು ಪ್ರಾಯಶ್ಚಿತ್ತದಲ್ಲೇ ಕಳೀತಾನೆ. ತನ್ನ ತಪ್ಪಿಗೆ ಆ ಬಾಲಕ milarepa ಸನ್ಯಾಸತ್ವವನ್ನು ಸ್ವೀಕರಿಸಿ ಬೌದ್ಧ ಧರ್ಮವನ್ನ ಅನುಸರಿಸಿ ಬೌದ್ಧ ಮಹಾನ್ ಸಂತನಾಗ್ತಾನೆ. ಅಲ್ಲಿಂದ milarepa ತನಗೆ ಮಾರ್ಗದರ್ಶನ ಮಾಡಲು ಗುರುಗಳು ಬೇಕು ಅಂತ ದೇಶ ಪರ್ಯಟನೆ ಮಾಡ್ತಾನೆ. ಆಗ ಅವರಿಗೆ ಸಿಕ್ಕ ಗುರುಗಳೇ ಸಂತ ಮರಾಪರು. ಮರಾಪರು ತನ್ನ ಶಿಷ್ಯ ಮಿಲರೇಪನಿಗೆ ಎಲ್ಲ ವಿದ್ಯೆಗಳನ್ನ ದಾರಿ ಎಳಿತಾರೆ. ಅವನಿಗೆ ಸಾಕ್ಷಾತ್ಕಾರವನ್ನ ಕರುಣಿಸ್ತಾರೆ. ಮಿಲರೇಪರ ಶಕ್ತಿ ಸಾಮರ್ಥ್ಯಗಳನ್ನ ಪರೀಕ್ಷೆ ಮಾಡೋದಕ್ಕೆ ಗುರು ಮರಾಪರು ಒಮ್ಮೆ ಕೈಲಾಸ ಪರ್ವತವನ್ನ ಹತ್ತುವಂತೆ ಸಲಹೆ ನೀಡ್ತಾರೆ. ಅದು ಮಿಲರೇಪರಿಗೆ ಅಗ್ನಿ ಪರೀಕ್ಷೆಯಾಗಿ ಎದುರು ನಿಲ್ಲುತ್ತೆ. ಕೈಲಾಸ ಪರ್ವತವನ್ನ ಏರೋದು ಅಂದ್ರೆ ಏನು ಹುಡುಗಾಟವಲ್ಲ, ಸಾವಿನ ಜೊತೆ ಆಡೋ ಆಟ ಅದು. ಕೈಲಾಸ ಪರ್ವತವನ್ನ ಹತ್ತಬೇಕಾದ್ರೆ ಮೊದಲು ಕರ್ಮದಿಂದ ಮುಕ್ತರಾಗಿರ್ಬೇಕು, ವ್ಯಾಮೋಹವನ್ನ ತ್ಯಜಿಸಿರಬೇಕು, ಸ್ವಾರ್ಥವನ್ನ ಬಿಟ್ಟಿರಬೇಕು, ಇಂದ್ರಿಯ ಬಯಕೆಗಳಿರಬಾರದು, ತಮ್ಮನ್ನು ತಾವು ಆ ದೇವನಿಗೆ ಸಂಪೂರ್ಣವಾಗಿ ಅರ್ಪಿಸಿರಬೇಕು. ಮುಖ್ಯವಾಗಿ ಅತಿಯಾದ ಬಿಸಿಲು, ಅತಿಯಾದ ಗಾಳಿ, ಕೊರೆಯುವ ಚಳಿಯನ್ನ ತಡೆದುಕೊಳ್ಳೋ ಶಕ್ತಿ ಸಾಮರ್ಥ್ಯಗಳಿರಬೇಕು.
ಸಂತ milarepa ರು ಅದನ್ನೆಲ್ಲ ಸಾಧಿಸಿದ್ರು. ತನ್ನ ಗುರುಗಳ ಆಶೀರ್ವಾದ ಪಡೆದು ಪರ್ವತದತ್ತ ಪ್ರಯಾಣ ಬೆಳೆಸಿದ್ರು. ಪಶ್ಚಿಮ ದಿಕ್ಕಿನಿಂದ ಕೈಲಾಸ ಪರ್ವತವನ್ನ ಏರಿದ್ರು. ಅಲ್ಲಿ ಎಲ್ಲವನ್ನ ಜಯಿಸಿ ಕೆಲವು ವರ್ಷಗಳ ಕಾಲ ಧ್ಯಾನಸ್ಥರಾಗಿ ಆ ನಿಗೂಢ ರೋಚಕ ಕೈಲಾಸ ಪರ್ವತವನ್ನ ಭಕ್ತಿಯಿಂದ ಪೂಜಿಸಿ ತನ್ನ ಧ್ಯಾನವನ್ನ ಮುಗಿಸಿ milarepa ರು ಮತ್ತೆ ತನ್ನ ಗುರುಗಳ ಬಳಿಗೆ ಬರ್ತಾರೆ. ಆಗ ಕೆಲವು ಶಿಷ್ಯರು milarepa ರಿಗೆ ಆ ಪರ್ವತದಲ್ಲಿ ಏನಿದೆ ಅಂತ ಪ್ರಶ್ನೆ ಕೇಳಿದಾಗ milarepa ರು ಅವರಿಗೆ ಎಲ್ಲವನ್ನ ಉತ್ತರಿಸ್ತಾರೆ. ಕೈಲಾಸ ಪರ್ವತದಲ್ಲಿ ಗಾಢವಾದ ಸೂರ್ಯರಶ್ಮಿ ಇದೆ. ಆ ಸೂರ್ಯರಶ್ಮಿಯನ್ನ ತಡೆದುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಹಿಮದ ತಣ್ಣನೆ ಗಾಳಿಯು ದಂಡದಂತೆ ಬಂದು ಬಡಿಯುತ್ತೆ. ಕೊರೆಯುವ ಚಳಿಯು ಚರ್ಮವನ್ನ ರಕ್ತವನ್ನ ಹೆಪ್ಪುಗಟ್ಟಿಸುತ್ತೆ. ನಮ್ಮೊಳಗಿನ ಉಸಿರು ಬೆಂಕಿಯ ಹಬೆಯಾಗಿ ಅಲ್ಲಿ ಹೋರಾಡಬೇಕಾಗುತ್ತೆ. ನಮ್ಮಂತೆಯೇ ಅಲ್ಲಿಯೂ ಕೂಡ ದೇವ ಮಾನವರಿದ್ದಾರೆ ಹಾಗೂ ಅಲ್ಲೊಬ್ಬ ದೇವನಿದ್ದಾನೆ. ಅವನು ಇಡೀ ಜಗತ್ತನ್ನ ಅಲ್ಲಿಂದಲೇ ನೋಡುತ್ತಾನೆ, ನಮ್ಮನ್ನ ಪರೀಕ್ಷಿಸುತ್ತಾನೆ. ತಮ್ಮನ್ನು ತಾವು ಆ ದೇವನಿಗೆ ಅರ್ಪಿಸಿದಾಗ ಆ ಸ್ಥಳ ಸ್ವರ್ಗಕ್ಕಿಂತ ಹೆಚ್ಚಾಗುತ್ತದೆ ಅಂತ ಹೇಳ್ತಾರೆ. ಸಂತ milarepa ರು ಕೈಲಾಸ ಪರ್ವತದ ನಿಗೂಢತೆಯಲ್ಲೇ ಕಾಲು ಭಾಗವಷ್ಟೇ ನೋಡಿದ್ರು. ಹಾಗೆ ತನ್ನ ಶಿಷ್ಯರಿಗೂ ಹೇಳಿದ್ರು ಅಂತ ಕೆಲವು ಗ್ರಂಥಗಳು ಉಲ್ಲೇಖ ಮಾಡ್ತವೆ. ಮಹಾನ್ ಸಾಧು milarepa ರು ಈಗಲೂ ಕೈಲಾಸ ಪರ್ವತದಲ್ಲಿ ಕೂತು ಧ್ಯಾನ ಮಾಡ್ತಿರ್ತಾರೆ ಅಂತ ಬೌದ್ಧರು ಹೇಳ್ತಾರೆ ಹಾಗೂ ನಂಬ್ತಾರೆ.
ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.